ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತ ಇನ್ನಷ್ಟು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಂದರೆ ಯಾವ ಸಮಯದಲ್ಲಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು, ವರಮಹಾಲಕ್ಷ್ಮಿ ಹಬ್ಬದ ಶುಭ ಮುಹೂರ್ತವನ್ನು ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಹುಣ್ಣಿಮೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹುಣ್ಣಿಮೆ ಇರೋದ್ರಿಂದ ವರಮಹಾಲಕ್ಷ್ಮಿ ಕಳಸವನ್ನು ಯಾವ ದಿನ ಕದಲಿಸ್ಬೇಕು, ವಿಸರ್ಜನೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ನೀವು ಕೇಳಿರುವಂಥ ಕೆಲವೊಂದಷ್ಟು ಪ್ರಶ್ನೆಗೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅದನ್ನು ತಿಳ್ಕೊಳ್ಳೋಣ. ಆ ನಂತರ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸ ಪ್ರತಿಷ್ಠಾಪನೆಗೆ, ಪೂಜೆಗೆ ಯಾವ ಒಳ್ಳೆ ಶುಭ ಮುಹೂರ್ತ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದೇ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷದಿಂದ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಒಂಬತ್ತನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಹುಣ್ಣಿಮೆ ತಿಥಿ ಇರುತ್ತೆ. ಹಬ್ಬದ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬಾ ಶ್ರೇಷ್ಠ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಾಗಿ ಆ ದಿನ ಪೂಜೆ ಮಾಡಲೇಬೇಕು. ತುಂಬ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಬೆಳಗ್ಗೆ ಐದು ಗಂಟೆ ಒಳಗಾಗಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಮತ್ತೆ ಬೆಳಗ್ಗೆ ಆರೂವರೆಯಿಂದ ಎಂಟೂವರೆವರೆಗೂ ಕೂಡ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ, ಆ ಸಮಯದಲ್ಲಿ ಮಾಡ್ಬೋದು. ಆದಷ್ಟು ಹಿಂದಿನ ದಿನವೇ ತಟ್ಟೆಗಳಿಗೆಲ್ಲ ಏನೇನು ಜೋಡಿಸ್ಬೇಕು, ಹಣ್ಣುಗಳು ಮತ್ತು ಗೌರಿ ಸಾಮಾನುಗಳು, ಮಡ್ಲಕ್ಕಿ ಸಾಮಾನು ಇಂಥದನ್ನೆಲ್ಲ ರೆಡಿ ಮಾಡಿ ನೀವು ಒಂದು ಕಡೆ ಜೋಡಿಸಿ ಇಟ್ಕೊಳ್ಳಿ. ಬೆಳಗ್ಗೆ ನೈವೇದ್ಯ ಎಲ್ಲ ಮಾಡಿಟ್ಟು ಪೂಜೆ ಮಾಡಬೇಕು ಅಂತೇನಿಲ್ಲ. ನೀವು ಸರಿಯಾದ ಸಮಯದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆನ ಶುರು ಮಾಡಿದ್ರೆ ಸಾಕು. ಹೇಗಿದ್ರೂ ತಟ್ಟೆನಲ್ಲಿ ಹಣ್ಣುಗಳನ್ನೆಲ್ಲ ಜೋಡಿಸಿಟ್ಟಿರ್ತೀರ. ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಬಿಟ್ಟು ಈ ಒಂದು ಶುಭ ಸಮಯದಲ್ಲಿ ಮೊದಲು ಪೂಜೆನ ಮಾಡ್ಕೊಂಬಿಡಿ. ಆಮೇಲೆ ಬೇಕಾದರೆ ನಿಧಾನವಾಗಿ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ಒಂದೊಂದಾಗಿ ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನೈವೇದ್ಯನ ಅರ್ಪಣೆ ಮಾಡಿ, ತುಂಬ ಒಳ್ಳೆಯದು. ಕೆಲವರೆಲ್ಲ ಮಾಡೋ ತಪ್ಪೇನೆಂದರೆ ಎಲ್ಲನೂ ರೆಡಿ ಮಾಡಿಕೊಂಡು ಜೋಡಿಸಿ ಆಮೇಲೆ ಪೂಜೆ ಕೂತ್ಕೊಳ್ತೀರ. ಆದರೆ ಹಬ್ಬದ ದಿನ ಶುಭ ಮುಹೂರ್ತ, ಶುಭ ಸಮಯದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ಬೆಳಗಿನ ಪೂಜೆ ತುಂಬಾ ಶ್ರೇಷ್ಠ. ಸಂಜೆಗೆ ಕುಂಕುಮಕ್ಕೆ ಎಲ್ಲರನ್ನೂ ಕರಿತೀವಿ. ಆಗ ನಾವೆಲ್ಲ ಚೆನ್ನಾಗಿ ಜೋಡಿಸಿರ್ಬೇಕು, ನಾವು ಚೆನ್ನಾಗಿ ರೆಡಿಯಾಗಿರಬೇಕು, ಬಂದವ್ರು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹಬ್ಬ ಮಾಡೋದಲ್ಲ. ಬೆಳಗ್ಗಿನ ಶುಭ ಮುಹೂರ್ತದಲ್ಲಿ ನಾವು ಪೂಜೆ ಮಾಡ್ತೀವಲ್ಲ, ಮೊದಲನೇ ಪೂಜೆ, ಈ ಸಮಯದಲ್ಲಿ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ನಿಮ್ಮ ಇಷ್ಟದ ವರಗಳನ್ನು ಪಡ್ಕೊಳ್ಳಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಪೂಜೆ ಶುರು ಮಾಡಬೇಕು ಅಂದರೆ ನಾವು ಕೂಡ ರೆಡಿಯಾಗೋದಕ್ಕೆಲ್ಲ ಆಗಲ್ಲ ಅಂತ ಅನ್ಕೋಬೇಡಿ. ಮನಸ್ಸಿದ್ರೆ ಖಂಡಿತವಾಗ್ಲೂ ಆಗೇ ಆಗತ್ತೆ. ಹಿಂದಿನ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರೆಡಿ ಮಾಡ್ಕೊಳ್ಳಿ. ಕಳಸ ಒಂದನ್ನು ಬಿಟ್ಟು, ಕಳಸ ಇಡೋ ಜಾಗ ಒಂದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ನೀವು ಜೋಡಿಸಿ ರೆಡಿ ಮಾಡಿ ಇಟ್ಕೋಬೋದು. ತಟ್ಟೆಗಳನ್ನು ಕೂಡ ಜೋಡಿಸಿ ಇಟ್ಕೋಬೋದು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಬೆಳಗ್ಗೆ ಆರೂವರೆಯಿಂದ ಎಂಟೂವರೆ ತನಕ ಕೂಡ ಒಳ್ಳೆ ಶುಭ ಮುಹೂರ್ತ ಇದೆ, ಆ ಸಮಯದಲ್ಲಿ ಪೂಜೆ ಮಾಡಿ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ಐವತ್ತರ ತನಕ, ಅಂದರೆ ಸರಿಯಾಗಿ ಒಂದು ಗಂಟೆ ಒಳಗಾಗಿ ನೈವೇದ್ಯವನ್ನು ಅರ್ಪಿಸಬೇಕು. ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಒಬ್ಬಟ್ಟೆಲ್ಲನೂ ಕೂಡ ಮಧ್ಯಾಹ್ನನೇ ನೀವು ಬಿಸಿ ಬಿಸಿಯಾಗಿ ಮಾಡಿ ಎಲೆನಲ್ಲಿ ಬಾಳೆ ಎಲೆ ಅಥವಾ ಅಡಿಕೆ ತಟ್ಟೆ ಅಥವಾ ನೀವೇನಾದರೂ ನೈವೇದ್ಯ ಬಡಿಸೋಕ್ಕೆ ಅಂತಲೇ ಸಪ್ರೇಟಾಗಿ ಹಿತ್ತಾಳೆ, ತಾಮ್ರ, ಬೆಳ್ಳಿ ತಟ್ಟೆಗಳೇನಾದರೂ ಇಟ್ಟಿದ್ರೆ ಅದರಲ್ಲಿ ಬಡಿಸ್ಬೋದು. ಅಥವಾ ಹಬ್ಬದ ದಿನ ಬಾಳೆ ಎಲೆ ಮೇಲೂ ಕೂಡ ನಾವು ನೈವೇದ್ಯನ ಬಡಿಸ್ಬೋದು. ನೈವೇದ್ಯಕ್ಕೆ ಏನೆಲ್ಲ ಮಾಡಬೇಕು ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಸಿಹಿ ಅವಲಕ್ಕಿ, ಪೊಂಗಲ್ಲು, ಈ ರೀತಿ ರೈಸ್ ಐಟಮಲ್ಲಿ ನೀವು ಯಾವುದಾದ್ರೂ ಮಾಡಬಹುದು. ಅದ್ರ ಜೊತೆಗೆ ಕೋಸಂಬರಿ, ಬೇಲದ ಹಣ್ಣಿನ ಪಾನಕ, ಬೇಲದ ಹಣ್ಣೇನಾದರೂ ನಿಮಗೆ ಸಿಕ್ಕಿದ್ರೆ ಅದರಿಂದ ಪಾನಕ ಮಾಡಿಡಿ, ತುಂಬಾ ಒಳ್ಳೆಯದು, ಅಮ್ಮನವ್ರಿಗೆ ತುಂಬ ಇಷ್ಟ. ಇನ್ನು ಅದ್ರ ಜೊತೆಗೆ ಹಬ್ಬದ ದಿನ ನೀವು ಏನೆಲ್ಲ ಅಡುಗೆ ಮಾಡಿರ್ತೀರ, ಒಬ್ಬಟ್ಟನ್ನು ಸೇರಿಸಿ ಏನೆಲ್ಲ ಅಡುಗೆ ಮಾಡಿರ್ತೀರೋ ಅದನ್ನೆಲ್ಲ ಬಡಿಸ್ಬೋದು. ಅಥವಾ ಇನ್ನೂ ಕೂಡ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ, ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಪೂಜೆ ಮಾಡ್ತೀರಾ ಅಂದ್ರೂ ಆ ಸಮಯದಲ್ಲಿ ಒಬ್ಬಟ್ಟಿನ ಹೂರ್ಣ ನೀವು ರೆಡಿ ಮಾಡಿ ಇಟ್ಟಿದ್ದೀರಾ ಅಂದರೆ ಒಂದು ಎರಡು ಹೂರ್ಣದ ಉಂಡೆನ ನೀವಿಟ್ಟು ಪೂಜೆ ಮಾಡ್ಕೋಬೋದು. ಒಬ್ಬಟ್ಟನ್ನ ತಟ್ಟಿನೇ ನಾವು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಬೇಕು ಅಂತ ಏನಿಲ್ಲ. ಎರಡು ಹೂರ್ಣದ ಉಂಡೆನ ಮಾಡಿ ಒಂದು ಬಟ್ಲಲ್ಲಿ ಹಾಕಿಟ್ಟು ಒಂದು ತುಳಸಿ ದಳನ ಇಟ್ಟು ಪೂಜೆ ಮಾಡ್ಬೋದು. ತುಂಬಾ ಒಳ್ಳೆಯದು. ಈ ರೀತಿ ಮೊದಲು ನೀವು ಪೂಜೆಗೆ ಆದ್ಯತೆ ಕೊಡಿ, ಮಿಕ್ಕಿದ್ದೆಲ್ಲ ನಿಧಾನವಾಗಿ ಸಂಜೆ ತನಕ ನೀವು ಜೋಡಿಸ್ಕೋಬೋದು, ರೆಡಿ ಮಾಡ್ಕೋಬೋದು. ಜೊತೆಗೆ ನೀವು ಕೂಡ ಚೆನ್ನಾಗಿ ರೆಡಿಯಾಗಿರಬೇಕು. ಬೆಳಗ್ಗೆ ಬೇಗ ಪೂಜೆ ಮಾಡ್ತೀವಿ ಅಂತ ಹೇಳಿ ಹೇಗಂದರೆ ಹಾಗಿರಬಾರ್ದು. ಚೆನ್ನಾಗಿರೋ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು, ಹಳೇದಿದ್ರೂ ಪರವಾಗಿಲ್ಲ, ರೇಷ್ಮೆ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡಿ. ತುಂಬ ಒಳ್ಳೆ ಮುಹೂರ್ತ ಇದೆ, ತುಂಬ ಒಳ್ಳೆ ಸಮಯ ಇದೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಲಗ್ನ ಸಿಕ್ಕಿರೋದು ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಎಲ್ಲ ಹಿಂದಿನ ದಿನ ನೀವು ಜೋಡಿಸ್ಕೋಬೋದು, ಅಥವಾ ರಾತ್ರಿ ಹತ್ತು ಗಂಟೆ ನಂತರ ಇನ್ನೊಂದು ಸಲ ಮೈಗೆ ಸ್ನಾನ ಮಾಡಿಕೊಂಡು ಪೂಜಾ ಸಿದ್ಧತೆಗಳೆಲ್ಲ ಮಾಡ್ಕೊಳ್ಳಿ. ಇನ್ನು ವೀವರ್ಸ್ ಒಬ್ರು ಕೇಳಿದ್ದಾರೆ, ಗಂಗೆ ಪೂಜೆಯಿಂದ ಕಳಸ ಸ್ಥಾಪನೆಯಿಂದ ತಟ್ಟೆ ಎಲ್ಲ ಜೋಡಿಸೋದು, ಯಾವ ರೀತಿ ಪೂಜೆ ಮಾಡೋದು, ಕಳಸದ ವಿಸರ್ಜನೆವರೆಗೂ ಪೂರ್ತಿಯಾಗಿ ಒಂದ್ಸಲ ನಮಗೆ ವಿಡಿಯೋ ಮಾಡೇನೆ ತೋರಿಸ್ಕೊಟ್ಬಿಡಿ ಅಂತ. ಖಂಡಿತ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ನಿಮ್ಗೆ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ನಾನು ಯಾವ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತೀನೋ ಅದೇ ವಿಧಾನದಲ್ಲೇ ತಿಳಿಸ್ಕೊಡ್ತೀನಿ. ಕೆಲವರು ಒಂದು ದಿನ ಲಕ್ಷ್ಮಿಯನ್ನು ಕೂರಿಸಿರ್ತಾರೆ, ಕೆಲವರು ಮೂರು ದಿನ ಇಟ್ಟಿರ್ತಾರೆ. ಅಂದರೆ ಶುಕ್ರವಾರ ಬೆಳಗ್ಗೆ ಕಳಸವನ್ನು ಇಟ್ಟು ಅವತ್ತಿನ ದಿನನೇ ರಾತ್ರಿ ಕದಲಿಸಿ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡುವಂಥದ್ದು. ಇನ್ನು ಕೆಲವರು ಶುಕ್ರವಾರ ಶನಿವಾರ ಎರಡೂ ದಿನ ಇಟ್ಟು ಶನಿವಾರ ರಾತ್ರಿ ಕಳಸನ ಕದಲಿಸಿ ಭಾನುವಾರ ಬೆಳಗ್ಗೆ ವಿಸರ್ಜನೆ ಮಾಡುವಂಥದ್ದು. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಳ್ಳಿ. ಶನಿವಾರ ಹುಣ್ಣಿಮೆ ಇರೋದ್ರಿಂದ, ಅಲ್ಲದೆ ಶುಕ್ರವಾರ ಮಧ್ಯಾಹ್ನದ ಮೇಲೂ ಕೂಡ ಹುಣ್ಣಿಮೆ ಶುರು ಆಗಿರೋದ್ರಿಂದ ಕೆಲವ್ರಿಗೆ ಕನ್ಫ್ಯೂಷನ್ ಇದೆ, ಶುಕ್ರವಾರನೇ ನಾವು ಕಳಸ ಕದಲಿಸ್ಬೋದಾ ಬೇಡವಾ ಅಂತ. ಖಂಡಿತವಾಗ್ಲೂ ಕದಲಿಸ್ಬೋದು. ಒಂದೇ ದಿನ ಇಟ್ಟು ಪೂಜೆ ಮಾಡ್ತೀವಿ ಅಂತ ನೀವು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ಅವತ್ತಿನ ದಿನನೇ ರಾತ್ರಿ ಕಳಸನ ಕದಲಿಸಿ ಶನಿವಾರ ಬೆಳಗ್ಗೆ ಅದನ್ನು ವಿಸರ್ಜನೆ ಮಾಡ್ಬೋದು. ಶನಿವಾರ ಬೆಳಗ್ಗೆ ಕೂಡ ಅಷ್ಟೇ ಮತ್ತೆ ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಏನಾದರೂ ನೈವೇದ್ಯ ಮಾಡಿಟ್ಟು ಪೂಜೆ ಮಾಡಿ ಆಮೇಲೆ ನೀವು ವಿಸರ್ಜನೆ ಮಾಡಬೇಕು. ತುಂಬ ಜನ ಲಕ್ಷ್ಮಿ ಕೂರಿಸಿರುವಾಗ ಪೊರ್ಕೆಯಿಂದ ಮನೇಲಿ ಕಸ ಗುಡಿಸ್ಬೋದಾ, ಮನೆ ಒರೆಸ್ಬೋದಾ ಅಂತೆಲ್ಲ ಕೇಳಿದ್ದೀರಾ. ಹಾಲು ಚಿಕ್ಕದಾಗಿದ್ದರೆ ಒಂದು ಬಟ್ಟೆಯಿಂದನೇ ಗೂಡಿಸ್ಕೊಂಡು ಒರೆಸ್ಕೋಬೋದು. ಹಾಲು ತುಂಬ ದೊಡ್ಡದಾಗಿದ್ದರೆ ಬಟ್ಟೆನಲ್ಲಿ ಗೂಡಿಸಿ ಒರೆಸೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ದೇವ್ರನ್ನ ಕೂರಿಸಿರ್ತೀರಲ್ಲ, ಆ ಸುತ್ತಲೂ ಮಾತ್ರ ಬಟ್ಟೆಯಿಂದ ಕಸನೆಲ್ಲ ತಳ್ಕೊಳ್ಳಿ. ಆಮೇಲೆ ಮಿಕ್ಕಿರೋ ಜಾಗದಲ್ಲಿ ಪೊರ್ಕೆಯಿಂದ ಗೂಡಿಸಿ ಮನೇನ ಒರೆಸ್ಬೋದು. ಶುಕ್ರವಾರ ರಾತ್ರಿ ಒಂದೇ ದಿನಕ್ಕೆ ಲಕ್ಷ್ಮಿಯನ್ನು ಕೂರಿಸುವಂಥವ್ರು ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ನಂತರ ಕಳಸನ ಕದಲಿಸ್ಬೋದು. ಹೆಣ್ಮಕ್ಳೆಲ್ಲ ಕುಂಕುಮಕ್ಕೆ ಬಂದು ಹೋದ್ಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಕಳಸನ ಕದಲಿಸಿ ಕಳಸದ ಮುಂದೆ ಇಟ್ಟಿರೋ ಅಂಥ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಮತ್ತು ನೀವೇನು ದುಡ್ಡು ಕಾಯಿನು ಎಲ್ಲನೂ ಇಟ್ಟಿದ್ದೀರಾ ಅದನ್ನೆಲ್ಲ ತೆಗೆದು ರಾತ್ರಿನೇ ನೀವು ಬೀರುನಲ್ಲಿ ಇಟ್ಬಿಡಿ. ಬೆಳಗ್ಗೆ ಬೇಗ ಎದ್ದು ನೀವು ಮನೆನ ಈಗ ನಾನು ಆಗಲೇ ಹೇಳ್ದಾಗೆ ದೇವರ ಸುತ್ತಲೂ ಬಟ್ಟೆಯಿಂದ ಗುಡಿಸ್ಕೊಳ್ಳಿ. ಮಿಕ್ಕಿರೋ ಜಾಗದಲ್ಲಿ ಪೊರ್ಕೆಯಿಂದ ಗೂಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ದೇವ್ರಿಗೇನಾದರೂ ನೈವೇದ್ಯ ಮಾಡಿಡಬೇಕು. ಅಂದರೆ ಒಂದು ಗ್ಲಾಸ್ ಹಾಲು ಕಾಯಿಸಿಟ್ರೂ ಪರವಾಗಿಲ್ಲ, ಹಾಲಿಟ್ಟು ದೇವರ ದೀಪ ಹಚ್ಚಿ ಪೂಜೆ ಮಾಡಿ ಆಮೇಲೆ ಕಳಸ ವಿಸರ್ಜನೆ ಮಾಡ್ಕೊಳ್ಳಿ. ಆದಷ್ಟು ಬೆಳಗ್ಗೆ ಬೇಗ ಮಾಡಿಕೊಂಡು ಮತ್ತೆ ನೀವು ಎಲ್ಲನೂ ಕೂಡ ರೆಡಿ ಮಾಡಿ ಶ್ರಾವಣ ಶನಿವಾರದ ಪೂಜೆನ ಮಾಡ್ಕೋಬಹುದು. ಶನಿವಾರ ಹುಣ್ಣಿಮೆ ಇರೋದ್ರಿಂದ ಕಳಸ ತೆಗಿಯೋದಿಲ್ಲ, ಅವತ್ತು ಸಂಜೆ ತೆಗಿಬೋದಾ ಅಂದರೆ ನೀವು ಶುಕ್ರವಾರ ಕಳಸನ ಕದಲಿಸಿದ ಮೇಲೆ ನೀವು ಯಾವಾಗ ಬೇಕಾದರೂ ತೆಗಿಬೋದು, ನಿಮಗೆ ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕ ಬರೋದಿಲ್ಲ. ಅಥವಾ ಶನಿವಾರ ಹುಣ್ಣಿಮೆ ಇರೋದ್ರಿಂದ ಶುಕ್ರವಾರ ಕಳಸ ಕದಲಿಸೋದಿಲ್ಲ, ಎರಡು ದಿನ ಇಟ್ಟಿರ್ತೀವಿ ಅಂತ ಅನ್ನೋರು ಮಾರನೇ ದಿನ ಶ್ರಾವಣ ಶನಿವಾರ ನಾ ವೆಂಕಟೇಶ್ವರನ ಪೂಜೆನೂ ಕೂಡ ಮಾಡಿ ಒಟ್ಟಿಗೆ ಕಳಸ ಕದಲಿಸ್ತೀವಿ ಅಂತ ಅನ್ನೋರು ಶನಿವಾರ ರಾತ್ರಿ ಕಳಸನ ಕದಲಿಸಿ ಭಾನುವಾರ ಬೆಳಗ್ಗೆ ವಿಸರ್ಜನೆ ಮಾಡಬೇಕಾಗತ್ತೆ. ನನಗೇನು ಇದು ಸರಿ ಅನಿಸುತ್ತೆ. ಎರಡು ದಿನ ಕಳಸ ಇಟ್ಟು ಪೂಜೆ ಮಾಡೋದು ಒಳ್ಳೇದೇನೆ. ನೀವು ದೇವ್ರ ಮನೇಲಿ ಕೂರಿಸ್ತೀರಾ ಅಂದರೆ ಎರಡು ದಿನ ಕಳಸ ಹಾಗೆ ಇಟ್ಬಿಡಿ. ಹಾಲ್ನಲ್ಲಿ ಕೂರಿಸ್ತೀರಾ ಅಂದರೆ ಒಂದೇ ದಿನಕ್ಕೆ ಬೇಕಾದರೆ ವಿಸರ್ಜನೆ ಮಾಡಿ. ಮಾರನೇ ದಿನ ಶ್ರಾವಣ ಶನಿವಾರ ಇರುತ್ತೆ. ಆ ದಿನ ನೀವು ವರಮಹಾಲಕ್ಷ್ಮಿ ಅಲಂಕಾರ ಏನು ಮಾಡಿರ್ತೀರಾ, ಆ ದೇವಿ ಮೇಲೆ ಇರುವಂಥ ಹೂನೆಲ್ಲ ತೆಗಿಬೇಕು, ಬೇರೆ ಹೂ ಹಾಕಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಹೂ ತೆಗಿವಾಗ ಕಳಸ ಕದಲಬಾರ್ದು. ಹಾಗಾಗಿ ಮೇಲೆ ಇಟ್ಟಿರುವಂಥ ಒಂದೇ ಒಂದು ಹೂನ ತೆಗೆದು ಬೇರೆ ಹೂ ಇಡ್ಬೋದು. ಅಥವಾ ಮುಂಭಾಗದಲ್ಲಿ ಗಣಪತಿ, ಲಕ್ಷ್ಮೀನಾರಾಯಣನ ವಿಗ್ರಹ ಈ ಥರದ್ದೆಲ್ಲ ನೀವೇನಾದರೂ ಜೋಡಿಸಿದ್ರೆ ಆ ವಿಗ್ರಹಗಳ ಹತ್ರ ಇರುವಂಥ ಹೂವನ್ನ ತೆಗೆದು ಬೇರೆ ಹೂವನ್ನು ಇಟ್ಟು ಶನಿವಾರ ನೀವು ಪೂಜೆ ಮಾಡ್ಬೋದು. ಶನಿವಾರ ನೀವು ಶ್ರಾವಣ ಶನಿವಾರ ಪೂಜೆ ಮಾಡ್ತೀರಾ ಅಂದರೆ ಅವತ್ತು ಸಿಹಿ ಪೊಂಗಲ್ನ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಬೇಕು. ಯಾವಾಗಲೂ ಅಷ್ಟೇ ದೇವರನ್ನ ಕೂರಿಸಿದ್ಮೇಲೆ ಮೂರು ಹೊತ್ತು ಕೂಡ ನೈವೇದ್ಯ ಮಾಡಬೇಕು. ಬೆಳಗ್ಗೆ ಪೂಜೆ ಮಾಡುವಾಗ ಹಾಲು ಹಣ್ಣು ನೈವೇದ್ಯ ಮಾಡಿ, ಮಧ್ಯಾಹ್ನ ನೀವು ಹಬ್ಬದ ಅಡುಗೆ ಏನೆಲ್ಲ ಮಾಡಿರ್ತೀರೋ ಅದನ್ನು ಬಡಿಸಿ ನೈವೇದ್ಯ ಮಾಡಿ ಪೂಜೆ ಮಾಡಿ. ಪೂಜೆ ಆದಮೇಲೆ ಅಂದರೆ ಯಾವ ಥರ ಅಂದರೆ ನೀವು ನೈವೇದ್ಯ ಎಲ್ಲ ಬಡಿಸಾದ್ಮೇಲೆ ಕರ್ಪೂರದ ಆರತಿ ಬೆಳಗಿ ನಮಸ್ಕಾರ ಮಾಡಿಕೊಂಡು ಉದ್ಧರಣೆಯಿಂದ ನೀರನ್ನು ತಗೊಂಡು ಮೂರು ಸಲ ನೈವೇದ್ಯ ಸುತ್ತ ಸುತ್ತಿ ಪಕ್ಕದಲ್ಲಿ ಆ ನೀರನ್ನ ಚೆಲ್ಲಿ ಎರಡೂ ಕೈಯಿಂದ ತೋರಿಸ್ಬೇಕು, ನೈವೇದ್ಯನ ಸ್ವೀಕರಿಸಮ್ಮ ಅಂತ. ಆಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ಆ ಎಲೆನ ಹಾಗೆ ಎತ್ಕೊಂಡು ಮನೇಲಿ ಯಾರು ಬೇಕಾದರೂ ಆ ಊಟ ಮಾಡ್ಬೋದು ಅಥವಾ ಎಲ್ಲರೂ ಪ್ರಸಾದವಾಗಿ ಸ್ವಲ್ಪ ಸ್ವಲ್ಪ ತಗೋಬೋದು. ಮತ್ತು ಸಂಜೆ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಏನು ಗೋಧೂಳಿ ಸಮಯದಲ್ಲಿ ಸಂಜೆ ಐದು ಮೂವತ್ತರಿಂದ ಪೂಜೆ ಮಾಡ್ತೀರಾ, ಆಗಲೂ ಕೂಡ ಅಷ್ಟೇ ಒಂದು ಗ್ಲಾಸ್ ಹಾಲು ಕಾಯಿಸಿಡಬೇಕು, ಅಥವಾ ಏನಾದರೂ ಸಿಹಿ ಅವಲಕ್ಕಿನೋ ಬೇರೆ ಏನಾದರೂ ಮಾಡಿಟ್ಟು ಮತ್ತೆ ಸಂಜೆ ಪೂಜೆ ಮಾಡಬೇಕು. ನೀವು ಮೂರು ಹೊತ್ತು ನೈವೇದ್ಯ ಇಟ್ಟರು ಬೆಳಗ್ಗೆ ಇಟ್ಟಿರೋದು ಸಂಜೆ ತನಕ ದಯವಿಟ್ಟು ಹಾಗೆ ಬಿಡಬೇಡಿ. ಒಂದು ಹತ್ತು ನಿಮಿಷ ಆದಮೇಲೆ ನೀವು ಇಟ್ಟಿರುವಂಥ ನೈವೇದ್ಯನ ತೆಗೆದುಬಿಡಿ. ನೀವು ಹಾಲು ಇಟ್ಟಿದ್ರೂ ಪರವಾಗಿಲ್ಲ, ಅಥವಾ ಏನಾದರೂ ಸಿಹಿ ಪದಾರ್ಥಗಳನ್ನ ಮಾಡಿಟ್ಟಿದ್ರೂ ಪರವಾಗಿಲ್ಲ, ಅದನ್ನು ತೆಗಿಬೇಕು. ಹಣ್ಣುಗಳು ಬೇಕಾದರೆ ಇದ್ರೂ ಏನೂ ತೊಂದರೆ ಇಲ್ಲ, ಆದರೆ ನಾವು ಮಾಡಿಟ್ಟಿರುವಂಥ ಪದಾರ್ಥಗಳನ್ನ ತೆಗಿಬೇಕು. ಮನೆಯವರು ಅದನ್ನು ಪ್ರಸಾದವಾಗಿ ತಿಂದುಬಿಡಬೇಕು. ಅದನ್ನು ಹಾಗೆ ದೇವ್ರ ಮುಂದೆ ಇಟ್ಟಿದ್ರೆ ಸೊಳ್ಳೆಗಳೆಲ್ಲ ಬರುತ್ತೆ, ಅದು ಅಷ್ಟು ಒಳ್ಳೇದಲ್ಲ, ಆ ರೀತಿ ಮಾಡಬಾರ್ದು. ಇನ್ನು ಮನೆಯಲ್ಲಿ ತಟ್ಟೆಗೆ ಜೋಡಿಸೋದಕ್ಕೆ ತಿಂಡಿಗಳೆಲ್ಲ ಮಾಡಿಟ್ಟಿರ್ತೀರ, ಅದು ಬೇಕಾದರೆ ನೀವು ಜೋಡಿಸ್ಕೊಳ್ಳಿ, ಏನು ತಪ್ಪಿಲ್ಲ. ಆದರೆ ನೈವೇದ್ಯಕ್ಕೆ ಅಂತ ನಾವೇನೀಗ ಮಾಡಿ ಬಡಿಸ್ತೀವಲ್ಲ, ಅದನ್ನು ಮಾತ್ರ ಬೆಳಗ್ಗೆ ಇಟ್ಟಿದ್ದು ಸಂಜೆ ತನಕ ಹಾಗೆ ಇಡಬಾರ್ದು. ಅದನ್ನು ಒಂದು ಹತ್ತು ನಿಮಿಷ ಆದಮೇಲೆ ತಗೊಂಡು ಮನೆಯವರೆಲ್ಲ ತಿನ್ನಬೇಕು. ಶನಿವಾರನೂ ಹಾಗೆ ಲಕ್ಷ್ಮೀ ಕಳಸ ಇಟ್ಟಿರ್ತೀವಿ, ಒಟ್ಟಿಗೆ ಭಾನುವಾರ ವಿಸರ್ಜನೆ ಮಾಡ್ತೀವಿ ಅನ್ನೋರು ಶನಿವಾರ ಕೂಡ ಮೂರೂ ಹೊತ್ತು ನೈವೇದ್ಯ ಮಾಡಬೇಕಾಗತ್ತೆ. ಸಿಂಪಲ್ಲಾಗಿ ನಿಮಗೆ ಮಾಡೋದಕ್ಕೆ ಸುಲಭ ಅನಿಸುವಂಥ ತಿಂಡಿಗಳನ್ನ ಮಾಡಿಟ್ಟು ನೀವು ನೈವೇದ್ಯನ ಮಾಡ್ಬೋದು. ಅಥವಾ ಏನಾದರೂ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡಿದ್ರೂ ಪರವಾಗಿಲ್ಲ. ಎರಡು ದಿನ ಲಕ್ಷ್ಮಿ ಕೂರಿಸ್ತೀರಾ ಅಂದರೆ ಎರಡೂ ದಿನ ಕೂಡ ಮೂರು ಹೊತ್ತು ನೈವೇದ್ಯ ಮಾಡಲೇಬೇಕು. ಆವತ್ತೂ ಹೆಣ್ಮಕ್ಳನ್ನ ಕರೆದು ಕುಂಕುಮ ಕೊಡಬೇಕಾ ಅಂತಂದರೆ ಅದು ನಿಮ್ಮಿಷ್ಟ. ಹಬ್ಬದ ದಿನ ಯಾರಾದರೂ ಬರದೆ ಮಿಸ್ ಆಗಿದ್ರೆ ಅಂಥವ್ರನ್ನ ಶನಿವಾರ ಕರೆದು ನೀವು ಅವತ್ತು ಅವ್ರಿಗೆಲ್ಲ ಕುಂಕುಮ ಕೊಟ್ಟು ಕಳಿಸ್ಬೋದು. ಆ ದಿನ ರಾತ್ರಿ ಮತ್ತೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಕಳಸನ ಕದಲಿಸಿ ಭಾನುವಾರ ಬೆಳಗ್ಗೆ ನೀವು ಅದನ್ನೆಲ್ಲ ವಿಸರ್ಜನೆ ಮಾಡಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಸೋಮವಾರ ಮತ್ತೆ ನಿಮ್ಮ ಪ್ರತಿದಿನದ ಪೂಜೆ ಯಾವ ರೀತಿ ಇರುತ್ತೋ ಆ ರೀತಿ ಎಲ್ಲನೂ ಕೂಡ ಜೋಡಿಸ್ಕೊಂಡು ನೀವು ಪೂಜೆ ಮಾಡ್ಕೋಬೋದು. ಕಳಸ ವಿಸರ್ಜನೆ ಬಗ್ಗೆ ತುಂಬ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಿ. ಅದ್ರ ಜೊತೆಗೆ ಕಳಸನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಒಳ್ಳೆ ಶುಭ ಸಮಯ ಕೂಡ ತಿಳಿಸಿದ್ದೀನಿ. ಹಾಗೆ ಕಳಸನ ಯಾವ ದಿನ ವಿಸರ್ಜನೆ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ. ಇನ್ನೂ ಒಂದಷ್ಟು ವಿಚಾರಗಳನ್ನ ತಿಳಿಸೋದಿದೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?